ಆಟಗಾರ ತಂಡಕ್ಕೆ ಕೋಚ್ ಆಗಿ ಹೋಗಲಿದ್ದಾರೆ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ IPL 2025 ಕೆಲವು ಕೋಚಿಂಗ್ ಸ್ಟಾಫ್ಗಳು ರಿಲೀಸ್ ಆಗೋ ಕಾರಣ ಈ ಆಟಗಾರರು ತಂಡಕ್ಕೆ ಸೇರಲಿದ್ದಾರೆ ಅಂತ ಹೇಳ್ಬೋದು. ಅದು ಇಂಡಿಯಾದ ಬೆಸ್ಟ್ ಆಟಗಾರರೇ ಕೋಚಿಂಗ್ ಸ್ಟಾಫಿಗೆ ಸೇರಲಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗಿದ್ದರೆ ಯಾವ ಟೀಮು, ಏನು ಎತ್ತ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಈಗಾಗಲೇ IPL 2025 ಇನ್ನೂ 6ರಿಂದ 7 ತಿಂಗಳು ಇದೆ. ಆಕ್ಷನಿಗೆ 4 ತಿಂಗಳುಗಳು ಉಳಿದಿದೆ ಅಂತಲೇ ಹೇಳ್ಬೋದು. ಹೀಗಿರಬೇಕಾದ್ರೆ ಕೆಲವು ಟೀಮ್ಗಳು ಕೋಚಿಂಗ್ ಸ್ಟಾಫನ್ನು ಚೇಂಜ್ ಮಾಡೋ ಹಂತದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ರಿಕಿ ಪಾಂಟಿಂಗ್ ಸ್ಟೆಪ್ ಡೌನ್ ಆದರು. ಅದೇ ರೀತಿ ನಿಮ್ಗೆ ಗೊತ್ತಿರೋ ಹಾಗೆ ಗುಜರಾತ್ ಟೈಟನ್ಸ್ ಇತ್ತೀಚೆಗೆ CVV capitals ಅವರು ನಾವು ಗುಜರಾತ್ ಟೈಟನ್ಸ್ನ ಸೇಲ್ ಮಾಡ್ತಿದ್ದೀವಿ ಅನ್ನೋ ನ್ಯೂಸು ಕೂಡ ಬಂತು. ಇದರ ಬೆನ್ನಲ್ಲೇ ಆಶೀಶ್ ನೆಹ್ರಾರವರು ಕೂಡ ಗುಜರಾತ್ ಟೈಟನ್ಸಿಂದ ಹೊರಬರುವ ಸಾಧ್ಯತೆ ಜಾಸ್ತಿ ಇದೆ ಅನ್ನೋ ನ್ಯೂಸ್ಗಳು ಕೂಡ ಬಂತು ಅಂತ ಹೇಳ್ಬೋದು. ಇವರು ಒಂದು ವೇಳೆ ಹೊರಗೆ ಹೋದರೆ ಇವರ ಜಾಗಕ್ಕೆ ಕೂಡ ಈಗಾಗಲೇ ಕೋಚಿಂಗ್ ಸ್ಟಾಫನ್ನು ಆಯ್ಕೆ ಮಾಡಿದ್ದಾರೆ. ಅದು ಹೆಡ್ ಕೋಚ್ ಆಗಿ ಯಾರಿದ್ದಾರೆ ಅಂತ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಯಾರು ಯಾರು ಅಪ್ಪ ಅಂದರೆ ಅದು ಬೇರೆ ಯಾರೂ ಅಲ್ಲ, ನಮ್ಮ ಭಾರತ ತಂಡದಲ್ಲೇ best left hand batsman, legend ಆದಂಥ ಯುವರಾಜ್ ಸಿಂಗ್ ಅವರು ಅಂತಲೇ ಹೇಳ್ಬೋದು. ಯುವರಾಜ್ ಸಿಂಗ್ ಅವರು ಈ ಸಲದ ಗುಜರಾತ್ ಟೈಟನ್ಸ್ ಅಂದರೆ ಕೋಚಿಂಗ್ ಸ್ಟಾಫಿಗೆ ಹೆಡ್ ಕೋಚ್ ಆಗಲಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಅಂದಾನಿ ಗ್ರೂಪವರು ಕೂಡ ಅದನ್ನು ಡಿಸ್ಕಷನ್ ಮಾಡ್ತಿದ್ದಾರೆ. ಯಾಕಪ್ಪ ಅಂದರೆ ಅಂದಾನಿ ಗ್ರೂಪವರು ಬರೋಬ್ಬರಿ 12,500 ಕೋಟಿ ಕೊಟ್ಟು ಗುಜರಾತ್ ಟೈಟನ್ಸನ್ನು ಪರ್ಚೇಸ್ ಮಾಡಿದ್ದಾರೆ. ಹೀಗಿರಬೇಕಾದ್ರೆ ಈ ಕಾರಣಕ್ಕೋಸ್ಕರ ಗುಜರಾತ್ ಟೈಟನ್ಸ್ನ ಕೋಚ್ ಆಗಿ ನಮ್ಮ ಯುವರಾಜ್ ಸಿಂಗ್ ಅವರು ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.